ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಮಾಡದ ತಪ್ಪಿಗೆ ಬೆಲೆ ತತ್ತೋ ಸಮಯ ಬಂದದ. ಹಾಗಾದ್ರೆ ಮಂಟಪದಲ್ಲಿ ಮದುಮಗ ಬಂದಿದ್ದಾಯ್ತು, ಆದರೆ ಹಸೆಮಣೆ ಹೇರಬೇಕಾಗಿರೋ ಮದುಮಗಳು ದೃಷ್ಟಿ ಸಮೇತ ಎಸ್ಕೇಪ್ ಆಗಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ತನ್ನ ಆಟಕ್ಕೆ ದೃಷ್ಟಿಯನ್ನು ಕೂಡ ದಾಳವಾಗಿ ಬಳಸ್ಕೊತಿದ್ದಾಳೆ. ದೃಷ್ಟಿನ ದಾಳವಾಗಿ ಬಳಸ್ಕೊಳ್ಳೋದಷ್ಟೇ ಅಲ್ಲ, ಅಲ್ಲಿ ದೃಷ್ಟಿನೇ ಮೇಲೆ ಕಪ್ಪು ಚುಕ್ಕಿ ಬರೋ ಹಾಗೂ ಕೂಡ ಸಖತ್ತಾಗಿ ಪ್ಲ್ಯಾನ್ ಮಾಡ್ತಿದ್ದಾಳೆ. ಈ ಕಡೆ ನಿಜವಾಗ್ಲೂ ಕೂಡ ಹೊಟ್ಟೆ ನೋವು ಶುರುವಾಗಿದೆ ವಧು ಇಂಪನಾಗ. ಅಲ್ಲಿ ದತ್ತಾಬಾಯಿ ಮದುವೆ ಸಂಭ್ರಮದಲ್ಲಿದ್ದಾರೆ. ಮದುವೆ ಸಂಭ್ರಮದಲ್ಲಿ ಒಂದಷ್ಟು ವರಪೂಜೆ ಆಗ್ತದೆ, ಜೊತೆಗೆ ಅಲ್ಲಿ ತಾಳಿ ಶಾಸ್ತ್ರ ಕೂಡ ನಡೀತದೆ. ಇದರ ನಡುವೆ ಅಮ್ಮ ಕೂಡ ಇದ್ದಾರೆ, ತುಂಬ ಖುಷಿಯಿಂದಾನೇ ತಾಳಿ ಶಾಸ್ತ್ರಕ್ಕೆ ಮುಂದಾಗಿದ್ದಾರೆ ಇಲ್ಲಿ ದತ್ತಾಬಾಯಿ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಇಂಪನ ಹೊಟ್ಟೆ ನೋವಿಂದ ನರಳುತ್ತಿರ್ಬೇಕಿದ್ರೆ ಇಲ್ಲಿ ದೃಷ್ಟಿ ಇಡೀ ಒಂದು ನಿಮಿಷ ಬರ್ತೀನಿ, ಮನೆ ಮದ್ದನ್ನು ನಮ್ಮ ಅಮ್ಮಂಗಿದ್ರೆ ಗೊತ್ತಿದ್ರೆ ತೊಗೊಂಡು ಬರ್ತೀನಿ ಅಂತ ಹೊರಡ್ತಾಳೆ. ಆ ಟೈಮ್ಗೆ ಸರಿಯಾಗಿ ಶರು ಕೂಡ ಬಂದಿದೆ. ದೃಷ್ಟಿ, ನೀನು ತುಂಬ ಕಷ್ಟ ಪಡ್ತಿದ್ಯಾ ಅಲ್ವಾ, ನಿಜವಾಗ್ಲೂ ಎಷ್ಟು ಕಷ್ಟ ಪಡ್ತಿದ್ಯಾ ನೀನು, ಎಷ್ಟೆಲ್ಲ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಅಲ್ಲಿ ಇಂಪನ ಅವ್ರಿಗೆ ಹೊಟ್ಟೆ ನೋವು ಬರ್ತದೆ, ಮನೆ ಮದ್ದಿದ್ರೆ ಅಮ್ಮನ ಹತ್ರ ಕೇಳ್ಕೊಂಡು ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೆ. ತದನಂತರ ಇಲ್ಲಿ ಶರು ಬಂದಿದೆ, ನೀನು ಮತ್ತು ತಿಲಕ್ ಇನ್ನು ಮುಂದೆ ಫ್ರೀ ಬರ್ಡ್ ಅಂತಾರೆ. ಇದರಿಂದ ಖುಷಿ ಆಗ್ಬಿಡುತ್ತೆ ಇಂಪನಾಗೆ. ಆದರೆ ಒಂದು ಕಂಡೀಷನ್ ಇದೆ, ನೀನು ಇಲ್ಲಿಂದ ಹೋಗಬೇಕು ಅಂದರೆ ನಾನು ಹೇಳೋ ಕೆಲಸ ಮಾಡಬೇಕು, ನೀನು ಒಂದು ಪತ್ರ ಬರೆದಿಟ್ಟು ಹೋಗಬೇಕು ಅಂತಾರೆ. ನನಗೆ ಪತ್ರ ಏನು ಬರಿಬೇಕು ಅಂತ ಗೊತ್ತಾಗೋದಿಲ್ಲ ಅಂದಾಗ ನಾನು ಇಲ್ಲಿರೋದು ಯಾತಕ್ಕೆ, ನಾನು ಹೇಳ್ತೀನಿ ನೀನು ಹಾಗೆ ಬರಿ, ಆದರೆ ನೀನು ಬರಿಬೇಕಾದ್ರೆ ಆ ಪತ್ರದಲ್ಲಿ ಇದೆಲ್ಲದಕ್ಕೂ ಕೂಡ ಕಾರಣ, ನಾನಿಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಕಾರಣ ದೃಷ್ಟಿ, ದೃಷ್ಟಿ ನನಗೆ ಸಹಾಯ ಮಾಡಿದ್ಲು ಅಂತ ಬರಿಬೇಕು ಅಂತ ಏನು ಹೇಳ್ತಿದ್ರ. ಇಲ್ಲ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ನಾನು ಆ ರೀತಿ ಹೇಳೋದಿಲ್ಲ ಬರೆಯೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನಾನು ಹೇಳೋದಷ್ಟೇ ನೀನು ಬರಿಬೇಕು, ಅದಕ್ಕೆ ಬಿಟ್ಟು ಬೇರೆ ಯಾರೂ ಮಾತಾಡೋಕ್ಕಾಗಲಿ ಕ್ವೆಶನ್ ಮಾಡೋಕ್ಕಾಗಲಿ ಇಲ್ಲಿ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ ಶುರು. ಜೊತೆಗೆ ಇಲ್ಲಿ ಇನ್ನೇನು ಮಾಡೋಕ್ಕಾಗತ್ತೆ, ಸಿಕ್ಬಿದ್ದಾಳೆ ಇಂಪನ, ಅವ್ರ ಮಾತನ್ನ ಕೇಳಲೇಬೇಕಾಗತ್ತೆ. ದೃಷ್ಟಿ ಎಷ್ಟು ಕಷ್ಟಪಡ್ತಿದ್ದಾಳೆ ದತ್ತಾಬಾಯಿ ಮದುವೆ ಮಾಡೋದಕ್ಕೆ ಅಂತ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇಲ್ಲಿ ಕುಹಕ ಬುದ್ಧಿ ಅವರ ಮಾತಿಗೆ ಅವಳು ಬಲಿಪಶು ಆಗಲೇಬೇಕಾಗಿದೆ, ಯಾಕಂದರೆ ಇಂಪನ ಪರಿಸ್ಥಿತಿ ಕೂಡ ಆಗಿದೆ. ಹಾಗಾಗಿ ಶರು ಹೇಳ್ದಾಗೆ ಲೆಟರ್ ಬರ್ದು ಕೊಡ್ತಾಳೆ. ಜೊತೆಗೆ ಲೆಟರ್ ಏನೋ ಬರ್ದು ಕೊಟ್ಟ, ಇನ್ನು ಮುಂದೆ ನಿನಗೆ ಯಾವುದೇ ರೀತಿ ತೊಂದರೆ ಇರುವುದಿಲ್ಲ, ನೀನಿಂದು ಹೊರಡ್ಬೋದು ಅಂದಾಗ ಹೇಗೆ ಹೊರಡೋಕ್ಕಾಗತ್ತೆ, ಎಲ್ಲ ಕಡೆ ಜನ ಇದ್ದಾರೆ, ಬಾಡಿ ಗಾರ್ಡ್ಸ್ ಇದ್ದಾರೆ, ಇಲ್ಲಿಂದ ನಾನು ಹೇಗೆ ಎಸ್ಕೇಪ್ ಆಗಲಿ ಅಂತ ಹೇಳ್ತಿದ್ರೆ, ಹೇಗೆ ಎಸ್ಕೇಪ್ ಆಗಲಿ ಅಂದರೆ ನಿನ್ಗೆ ಆಲ್ರೆಡಿ ಹೊಟ್ಟೆ ನೋವೆಲ್ಲ ಕಾಣಿಸ್ಕೊಂಡಿದೆ ಅಲ್ವಾ, ಅದನ್ನೇ ಯೂಸ್ ಮಾಡ್ಕೊ, ದಾಳವಾಗಿ ಬಳಸ್ಕೊ, ದೃಷ್ಟಿಗೆ ಹೇಳು ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ, ಅವಳೇ ಖಂಡಿತ ನಿನ್ಗೆ ಎಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾಳೆ ಅಂತ ಶರು ಹೇಳ್ತಾರೆ. ಸರಿ ಆಯಿತು, ಹುಷಾರು ಅಂತ ಹೇಳಿ ಹೋಗ್ತಿದ್ದಾಗೆ ಮತ್ತೆ ವಾಪಸ್ ಬಂದು, ನನ್ನಮ್ಮ ಕೊಟ್ಟಿದ್ರಲ್ವಾ ದತ್ತನ್ನ ಮದುವೆ ಆಗೋ ಹುಡುಗಿಗೆ ಒಡವೆಗಳು ನನ್ನ ಸೊಸೆದು ಅಂತ, ಅಂದಮೇಲೆ ನೀನು ಯಾಕೆ ಹಾಕೊಂಡಿದ್ಯಾ? ಕೊಟ್ಬಿಡು. ಯಾವುದೇ ಕಾರಣಕ್ಕೂ ನಮ್ಮಮ್ಮ ಕೊಟ್ಟಿರೋ ಒಡವೆಗಳು ನಿನ್ನ ಹತ್ರ ಇರಬಾರ್ದು ಅಂತ ಹೇಳಿದ ಈ ಕಡೆ ಇಂಪನ ಹತ್ರ ಇರ್ತಕ್ಕಂಥ ಎಲ್ಲ ಒಡವೆಗಳಿಗೂ ಕೂಡ ತಗೊಂಡು ಶರು ಅಲ್ಲಿಂದ ಹೋಗ್ತಾಳೆ. ಅವಳಲ್ಲಿಂದ ಹೋಗೋಕ್ಕೂ ದೃಷ್ಟಿ ಒಳಗಡೆ ಬರೋಕ್ಕೂ ಸರಿ ಹೋಗುತ್ತೆ. ಆಲ್ರೆಡಿ ಇಲ್ಲಿ ತುಂಬ ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೊಂಡಿದ್ದಾಳೆ ಇಂಪನ. ಹೊಟ್ಟೆ ನೋವು ಸಹಿಸೋಕೆ ಆಗ್ತಿಲ್ಲ ಅಂತ ಲೈಟಾಗಿತ್ತು, ಬಟ್ ಈಗ ಹೆವಿ ಆಗಿದೆ. ಈ ಕಡೆ ದೃಷ್ಟಿ ತಗೊಳ್ಳಿ ಇಂಪನಮ್ಮವ್ರೆ ಅಂತ ಹೇಳಿ ಆ ಒಂದು ಕಷಾಯನ ಕೂಡ ಕೊಟ್ಟರು. ಇಲ್ಲಿ ಕಡಿಮೆ ಆಗ್ತಿಲ್ಲ, ಒದ್ದಾಡ್ತಿದ್ದೀನಿ, ದಯವಿಟ್ಟು ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಏನು ಇಂಪನಮ್ಮವ್ರೆ ಮಾತಾಡ್ತಿದ್ರ? ಮುಹೂರ್ತದ ಸಮಯ ಹತ್ರ ಬರ್ತಿದೆ, ನೀವು ಮಂಟಪದ ಬಳಿಗೆ ಹೋಗಬೇಕು ಅಂಥದ್ರಲ್ಲಿ ಈಗ ಹೊಟ್ಟೆ ನೋವು ಹಾಗೆ ಹೀಗೆ ಅಂದರೆ ಏನು ಮಾಡೋಕ್ಕಾಗುತ್ತೆ? ಇರಿ ಸಾಹೇಬ್ರಿಗೆ ಹೋಗಿ ಹೇಳ್ತೀನಿ, ಅವರೇ ಒಂದು ವ್ಯವಸ್ಥೆ ಮಾಡ್ತಾರೆ ಅಂದಾಗ ಪ್ಲೀಸ್ ದಯವಿಟ್ಟು ಯಾರಿಗೂ ಹೇಳ್ಬೇಡ, ಆಮೇಲೆ ಇನ್ನೇನೋ ಹೋಗಿ ಮತ್ತೊಂದು ಆಗ್ಬಿಡುತ್ತೆ. ಇನ್ನೂ ಮುಹೂರ್ತದ ಸಮಯ ಇದೆ, ಅಷ್ಟರಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಿ ಬಂದ್ಬಿಡ್ಬೋದು, ನೀನು ನಾನೇ ಹೋಗೋಣ, ನನಗೊಬ್ಳಿಗೆ ಹೋಗೋಕ್ಕೆ ಕಷ್ಟ ಆಗುತ್ತೆ, ನೀನು ಕೂಡ ನನ್ನ ಜೊತೆ ಬಾ ದೃಷ್ಟಿ, ಇಲ್ಲಿ ಪಕ್ಕದಲ್ಲಿದೆ ಹಾಸ್ಪಿಟಲ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಇಲ್ಲ ಅಮ್ಮವ್ರೆ ತಪ್ಪಾಗ್ಬಿಡುತ್ತೆ ಅಂದಾಗ ಪ್ಲೀಸ್ ದೃಷ್ಟಿ ಅರ್ಥ ಮಾಡ್ಕೊ ನೀನು ಅಂತ ಹೇಳ್ತಿದ್ದಾಗ ಈ ಕಡೆ ದೃಷ್ಟಿ ಇನ್ನೇನು ಮಾಡೋಕ್ಕಾಗುತ್ತೆ, ಒಪ್ಕೊಳ್ಳೋ ಸಮಯ ಬಂದಿದೆ. ಅತ್ತ ಕಡೆ ಇಲ್ಲಿ ದತ್ತಾಬಾಯಿ ಕೈಯಿಂದ ಆ ಒಂದು ತಾಳಿಗೆ ಒಂದು ಕರಿಮಣಿಯನ್ನು ಪೋಣಿಸ್ತಿದ್ದಾರೆ. ಅವಾಗ ಶರು ಬಂದು ಹೆಲ್ಪ್ ಮಾಡೋಕೆ ಬಂದಾಗ ಬೇಡ ಅಕ್ಕ, ನಾನೇ ಕರಿಮಣಿ ಪೋಣಿಸ್ತೀನಿ, ಒಬ್ಬ ಗಂಡನಾಗಿ ಅವನ ಮದುವೆ ಆಗ್ತಿರೋ ಹುಡುಗಿಗೆ ಮಾತು ಕೊಟ್ಟ ಹಾಗೆ ನಾನು ಈ ಒಂದು ಕರಿಮಣಿ ಪೋಣಿಸ್ತಾನೆ, ಒಂದಷ್ಟು ಮಾತುಗಳನ್ನ ಕೊಡ್ತಾ ಇದ್ದೀನಿ, ಅಂದಮೇಲೆ ಇದನ್ನೆಲ್ಲ ನಾನೇ ಪೋಣಿಸ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. Because ಪುರೋಹಿತರು ಒಂದಷ್ಟು ಭಾಷೆಗಳನ್ನ ಕೊಡ್ತಾ ಈ ಒಂದು ಕರಿಮಣಿಯನ್ನ ಪೋಣಿಸ್ಬೇಕು ಅಂದಿದ್ರು. ಅದೇ ಕಾರಣಕ್ಕೆ ದತ್ತಾಬಾಯಿ ಅಕ್ಕಂಗೆ ಆ ರೀತಿ ಹೇಳಿದ್ರು, ನನ್ನನ್ನು ನಂಬ್ಕೊಂಡು ಬಂದಂಥ ಹೆಂಡತಿ ಇಡೀ ಜೀವನದಲ್ಲಿ ಆಕೆಯನ್ನ ಕಾಪಾಡಬೇಕಾಗಿರೋದು ನನ್ನ ಧರ್ಮ, ಇಡೀ ಜೀವನ ಆಕೆ ನನ್ನ ಜೊತೆ ಇರ್ತಾಳೆ, ಬೆನ್ನೆಲುಬಾಗಿ ನನ್ನ ಜೊತೆಯಾಗಿ ಅಂತ ಹೇಳ್ತಾರೆ. ಇದರಿಂದಾಗಿ ಶರುಗೆ ಒಂದ್ ಕಡೆ ಕೋಪ ಬಂದ್ರು, ನೀನು ಇದೇ ರೀತಿ ಆಗ್ಬೇಕು ದತ್ತು, ಇದೇ ರೀತಿ ಆಗಿ ಮದುವೆ ನಿಲ್ಲಬೇಕು, ಆವಾಗ ಇರೋದು ನಾನು ಅನ್ಕೊಂಡಿದ್ದು ಸಾಧ್ಯತೆ ಆಗತ್ತೆ ಅಂತ ಹೇಳಿ ಶರು ಖುಷಿ ಪಡ್ಕೋತಿದ್ದಾರೆ. ನಂತರ ಇಲ್ಲಿ ಪೂಜೆ ಆಗ್ತಿದ್ದಾಗೆ ಫೈನಲಿ ಇಲ್ಲಿ ಮಂಟಪದ ಎಲ್ಲ ಕೂಡ ಸಿದ್ಧತೆ ಆಗಿದೆ. ಮಂಟಪದ ಬಳಿಗೆ ಕರ್ಕೊಂಡು ಬರ್ತಿದ್ದಾರೆ ದತ್ತಾಬಾಯ್. ಇದರ ನಡುವೆ ಬಜರಂಗಿ ಮತ್ತೆ ನೇತ್ರ ಲವ್ ಸ್ಟೋರಿ. ನೇತ್ರ ಅಂತೂ ಬಜರಂಗಿನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಈ ಕಡೆ ಬಜರಂಗಿಗೆ ಆ ಒಂದು ಸೈನ್ಸ್ ಗೊತ್ತಾಗ್ತದೆ, ಹಾಗಾಗಿ ಅವರು ಎಷ್ಟು ಸಾಧ್ಯ ಆಗ್ಬೋದು ಅಷ್ಟು ಅವಳಿಂದ ದೂರ ಇರೋಕೆ ಟ್ರೈ ಮಾಡ್ತಿದ್ದಾರೆ. ನಂತರ ಇಲ್ಲಿ ಇಂಪನಾನ ಕರ್ಕೊಂಡಿದ್ದ ಇಲ್ಲಿ ದೃಷ್ಟಿ ಹೊರಗಡೆ ಬರ್ತಾಳೆ. ಅದರ ನಡುವೆ ಒಡವೆಗಳೆಲ್ಲ ಇರೋದಿಲ್ಲ. ಏನಾಯ್ತು ಅಂದಾಗ ಹೊಟ್ಟೆ ನೋವ್ತಿತ್ತಲ್ವ, ಅದಕ್ಕೆ ತೆಗೆದಿಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ. ನಂತರ ಇಲ್ಲಿ ದೃಷ್ಟಿ ಇಂಪನಾನ ಕರ್ಕೊಂಡು ಹೊರಗಡೆ ಬರ್ತಿದ್ದಾಗ ಈ ಕಡೆ ಇಲ್ಲಿಂದ ಬೇಡ, ಹಿಂದೆಯಿಂದ ಹೋಗೋಣ ದೃಷ್ಟಿ, ಇಲ್ಲಿ ತುಂಬ ಸೆಕ್ಯೂರಿಟಿ ಇರತ್ತೆ ಅಂದಾಗ ಸರಿ ಆಯಿತು ಅಮ್ಮವ್ರೆ ಅಂತ ಹೇಳಿ ಹಿಂದೆಯಿಂದ ಬರ್ತಾರೆ. ಬಟ್ ಅಲ್ಲೂ ಕೂಡ ಸೆಕ್ಯೂರಿಟಿ ಇರತ್ತೆ. ಸೆಕ್ಯೂರಿಟಿ ಇದೆಯಲ್ಲ, ಏನು ಮಾಡೋದು ಅನ್ಕೋತಿದ್ದಾಗೆ ಬನ್ನಿ ಅಮ್ಮವ್ರೆ ನಾನು ಹೇಳ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಎಲ್ಲಿ ಹೋಗ್ತಿದ್ದೀರಾ, ಇವರು ಮಧುಮಗಳಲ್ವಾ ಅಂತ ಹೇಳಿದಕ್ಕೆ ಹೌದು, ಅವ್ರಿಗೆ ತುಂಬ ಹೊಟ್ಟೆ ನೋಯ್ತಿದೆ, ಅದಕ್ಕೋಸ್ಕರ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೀನಿ ಅಂದಾಗ ಸಾಹುಕಾರದೆಲ್ಲ ಒಪ್ಪಿಗೆ ಇದೆಯಾ ಅಂದಾಗ ಹೌದು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಇಬ್ಬರು ಹೋಗ್ತಿರ್ತಾರೆ. ಮತ್ತೆ ದೃಷ್ಟಿ ಒಂದು ನಿಮಿಷ ಇರಿ ಬರ್ತೀನಿ ಅಂತ ಹೇಳಿ ಸಾಹುಕಾರಿಗೆ ಹೇಳಿಬಿಡಿ, ನಾನು ಸಾಹುಕಾರಿಗೆ ವಿಷಯ ಹೇಳಿಲ್ಲ, ದೃಷ್ಟಿ ಇಂಪನ ಅಮ್ಮವ್ರನ್ನ ಹೊಟ್ಟೆ ನೋಯ್ತಿದೆ ಅಂತ ಹೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು ಅಂತ ಹೇಳಿಬಿಡಿ ದಯವಿಟ್ಟು ಅಂತ ಹೇಳಿದಾಗ ಸರಿ ಆಯಿತು ಅಂತ ಕೂಡ ಆ ವ್ಯಕ್ತಿ ಹೇಳ್ತಾರೆ. ನಂತರ ಇಲ್ಲಿ ಫುಲ್ ಖುಷಿ ಆಗ್ಬಿಡ್ತದೆ ಇಂಪನಾಗೆ, because ನಾನು ಇಲ್ಲಿಂದ ಎಸ್ಕೇಪ್ ಆಗ್ತಿದ್ದೀನಿ ಅಂತ. ಬಟ್ ದೃಷ್ಟಿ ಗೊತ್ತಿಲ್ಲ, ತುಂಬ ಇನ್ನೋಸೆಂಟ್ ಆಗಿ ಇಂಪನ ಪ್ಲ್ಯಾನಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಶರು ಪ್ಲ್ಯಾನಿಗೆ ಹೆಲ್ಪ್ ಮಾಡ್ತಿದ್ದಾರೆ. ನಂತರ ಅಲ್ಲೇ ಮಂಟಪದಲ್ಲಿ ಶರು ಅಕ್ಕ ತಂಗಿರು ಕೂಡ ಕುತ್ಕೊಂಡಿದ್ದಾರೆ. ಏನು ಆಯಿತು ಅಂದಾಗ ಪ್ಲ್ಯಾನ್ ಸಕ್ಸಸ್ ಅಂತ ಹೇಳ್ತಾರೆ. ಫುಲ್ ಖುಷಿ ಆಗ್ತದೆ ಈ ಮೂವರಿಗೂ ಕೂಡ. ನಂತರ ಈ ಕಡೆ ಹಬ್ಬಕ್ಕ ಅವರು ಮದುಮಗಳನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ಅವರಮ್ಮನ್ನ ಕಳಿಸ್ತಾರೆ. ಈ ಕಡೆ ಶರು ಕೂಡ ತನ್ನ ತಂಗಿ ನೇತ್ರನ ಕಳಿಸ್ತಾರೆ ಕರ್ಕೊಂಡು ಬಾ ಅಂತ. ಇಲ್ಲಿ ಶರುವೆ ಅವರ ಗಂಡ ಏನಿದು, ಏನು ಮಾಡಕ್ಕೆ ಹೊರಟಿದ್ದಾಳೆ, ಬೇರೆ ಯಾರಿಗೋ ಪ್ರೆಗ್ನೆಂಟ್ ಆಗಿರೋ ಹುಡುಗಿನ ದತ್ತುಗೆ ಮದುವೆ ಮಾಡೋಕೆ ಹೊರಟಿದ್ದಾಳೆ, ಥೂ ಇವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡೋಕೆ ಹೊರಟಿದ್ದಾಳೆ ಏನೋ ಅಂತ ಅನ್ಕೋತಿದ್ದಾರೆ. ಅಲ್ಲಿ ದೇವ್ರ ಪೂಜೆ ಮಾಡ್ಬೇಕಾರ್ತಾನೆ ದತ್ತಾಬಾಯಿ ಹೇಳಿದರು, ಸೀಮಾ ನನಗೆ ಮೋಸ ಮಾಡಿದ್ಲು, ಆದರೆ ಇಲ್ಲಿ ನನಗೆ ಮೋಸ ಆಗೋದಿಲ್ಲ, ನನ್ನ ಭವಿಷ್ಯನ ಉದ್ಧಾರ ಮಾಡ್ತಿದ್ಯಾ, ನನಗೆ ಹೊಸ ಬದುಕು ಕೊಟ್ಟಿದ್ಯಾ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡಿದ್ರು. ಆದರೆ ಈಗ ನಿಜವಾಗ್ಲೂ ದತ್ತಾಬಾಯಿ ಜೀವನದಲ್ಲಿ ಬಿರುಗಾಳಿನೇ ಎಬ್ತಿದೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಕೂಡ ತುಂಬ ಖುಷಿಯಿಂದ ಹಸೆಮಣೆ ಮೇಲೆ ಕುತ್ಕೊಂಡಿದ್ದಾರೆ. ಆದರೆ ಒಳಗಡೆ ಹೋಗ್ತಿದ್ದಾಗ ಅಲ್ಲಿ ಇಂಪನ ಇರೋದಿಲ್ಲ. ಇಂಪನ ಇಲ್ಲದೆ ಇರೋದನ್ನ ನೋಡಿ ಅವ್ರಿಗೆ ಶಾಕ್ ಆಗುತ್ತೆ. ಅಲ್ಲಿ ನೇತ್ರ ಹೋಗಿರೋದೇ ವಿಷಯನ ದೊಡ್ಡ ಇಶ್ಯೂ ಮಾಡೋದಕ್ಕೆ ಇಲ್ಲಿ ಬಂದು, ಜೊತೆಗೆ ಇಲ್ಲಿ ದೃಷ್ಟಿನೂ ಕಾಣಿಸ್ತಿಲ್ಲ, ಇಂಪನೂ ಕಾಣಿಸ್ತಿಲ್ಲ. ಅದರ ನಡುವೆ ಲೆಟರ್ಸ್ ಸಿಗುವ ಹಾಗೆ ಮಾಡೇ ಬಿಡ್ತಾಳೆ ಶುರು. ಇದಕ್ಕೆಲ್ಲ ಕಾರಣ ದೃಷ್ಟಿ ಅನ್ನೋ ಸತ್ಯ ಗೊತ್ತಾಗಿದೆ. ಇಲ್ಲಿ ದೃಷ್ಟಿನ ಹೊರಗಡೆ ದಬ್ಬ ಬಿಡ್ತಾನ ಇಲ್ಲಿ ದತ್ತಾಬಾಯ್, ಅಥವಾ ಇದಕ್ಕೆ ಬದಲಾಗಿ ಬೇರೆ ಇನ್ನೇನೋ ಆಗಿ ಇಂಪನ ಕಾಣಿಸ್ದೆ ಆ ಜಾಗದಲ್ಲಿ ದೃಷ್ಟಿನೇ ಬಂದು ಯಾರಿಗೂ ಗೊತ್ತಾಗ್ದಾಗೆ ಇಂಪನ ಜಾಗದಲ್ಲಿದ್ದು ದತ್ತಾಬಾಯಿನ ಮದುವೆ ಆಗಿ ತದ ನಂತರ ಗೊತ್ತಾಗತ್ತ ಮದುವೆ ಆಗಿದ್ದು ದೃಷ್ಟಿ ಅಂತ. ಅಥವಾ ಇಲ್ಲಿ ಮಗನ ಮದುವೆ ನಿಲ್ಲಬಾರ್ದು ಅಂತ ಹಬ್ಬಕ್ಕಾನೆ ದೃಷ್ಟಿ ಜೊತೆ ದತ್ತಾಬಾಯಿನ ಮದುವೆ ಮಾಡಿಸ್ಬಿಡ್ತಾರೆ. ಏನು ಆಗ್ಬಹುದು, ಯಾವ ಒಂದು ಚಾನ್ಸಸ್ ಇರಬಹುದು, ಮದುವೆ ಆಗೋ ಚಾನ್ಸಸ್ ಇದೆ ದೃಷ್ಟಿ ಜೊತೆ. ಬಟ್ ದೃಷ್ಟಿ ತನ್ನ ಒರಿಜಿನಲ್ ಫೀಸಲ್ಲಿ ಬಂದು ಮದುವೆ ಆಗ್ತಾಳ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.